ಹಾಂ, ಓಕೆ, ತಿರುಗಿ ಅಂತ.
ಕೂಲಾಗಿ ಮೇಕಪ್ ಆಯಿತು. ಪೂಜಾಕ ತುಂಬ ಚೆನ್ನಾಗಿ ಆ್ಯಂಡ್ ಮೇಕಪ್ ಮಾಡಿದ್ರು.
ಹಾಂ.
ನೆಕ್ಸ್ಟ್ ಏನೇ ಫಂಕ್ಷನ್ ಇದ್ರು ನಿಮಗೆ ಹೇಳ್ತೀನಿ. Thank you.
On ಟೈಮಿಗೆ ಕರೆಕ್ಟಾಗಿ ರೆಡಿ ಆದ್ರ?
ಟೈಮ್ ರೆಡಿ ಆದೆ. ನನಗೆ ತುಂಬ ಕಂಫರ್ಟಬಲ್.
ಖುಷಿ ಆಯ್ತಾ?
ಎಂಗೇಜ್ಮೆಂಟ್ ಇಂದ ಹಿಡಿದು ಈ ಸ್ಪೆಷಲ್ ಡೇವರೆಗೂ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ. ಇವಾಗ ನಮ್ಮ ಮಮ್ಮಿಗೂ ಕಾಂಪ್ಲಿಮೆಂಟ್ರಿ ಆಗಿ, ನನ್ನ ತಮ್ಮಂಗೂ ಕಾಂಪ್ಲಿಮೆಂಟ್ರಿ ಆಗಿ ಮಾಡ್ಕೊಟ್ಟಿದ್ದೀರಾ.
ಸೂಪರ್ ಆಗಿ ಮಾಡಿದ್ಯಮ್ಮ. ರಾತ್ರಿನೂ ಚೆನ್ನಾಗಿತ್ತು, ಇವಾಗೂ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಓ ಸೂಪರ್.
ಇಷ್ಟ ಆಗಿದೆ ನಂಗೆ. ನಮ್ಮ ಅಕ್ಕ, ನಮ್ಮಮ್ಮ, ನಾನು ಮೂರು ಜನ ಚೆನ್ನಾಗಿ ಕಾಣ್ಬೇಕಿತ್ತು. ಮೂರು ಜನ ತುಂಬಾ ಚೆನ್ನಾಗಿ ಕಾಣ್ತಾ ಇದೀವಿ. ತುಂಬಾ thanks.
ಕೇಳ್ತಾರ ಅವ್ರು. ಒಂದೇ ಸಲ ಐವತ್ತು ಸಲ ಬರ್ತೀವಿ. ತಗೊಳ್ಳಿ. ಹ್ಯಾಪಿ ಜರ್ನಿ ನಿಂತ.
ಅನ್ಸಿದೆ ನನ್ನ ಮಗಳು ಚೆನ್ನಾಗಿ ಕಾಣಿಸ್ತಾ ಇದ್ಲು. ಎಲ್ರು ಎಲ್ಲಿ ಮಾಡ್ಸಿದ್ರು ಅಂದ್ರು. ನನ್ನ ಫ್ರೆಂಡ್ ಪೂಜಾ ಅಂತ ಹೇಳಿದ್ದೀನಿ.
ಹೌದಾ?
ನಿಮ್ಮ ಹೆಸರು?
ಜಯ ಅಂತ.
ಜಯ ಅಂತ. ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಜಯ ಮೇಕಪ್ ಅಂತ.
Good.
Thank you, thank you.
Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಬಂದು ಲಾಸ್ಟ್ ವೀಕು ಶೂಟ್ ಮಾಡಿರೋವಂಥದ್ದು. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವಿಡಿಯೋ ಲೇಟಾಗಿ ಬರ್ತಿದೆ ಅಷ್ಟೇ. ಲಾಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡಿದ್ದೆ, ಯಾಕೆ ವೀಡಿಯೋಸ್ನ ಹಾಕ್ತಾಯಿಲ್ಲ ಅಂತ. ಒಂದು ಟೆನ್ ಡೇಸ್ ನಾನು ಬ್ರೇಕ್ನ ತಗೊಂಡಿದ್ದೆ. ನವಂಬರ್ ಒನ್ನಿಂದ ಟೆನ್ವರೆಗೂ back to back work book ಆಗಿತ್ತು. ಹಂಗಾಗಿ ಫುಲ್ ಬ್ಯುಸಿ ಇದ್ದೆ ನಾನು. ಯೂಟ್ಯೂಬಿಗೆ ನಾನು ಟೈಮ್ ಕೊಟ್ಟು ವೀಡಿಯೋ ಎಡಿಟ್ ಮಾಡೋಕ್ಕೆ ನನಗೆ ಆಗಿರಲಿಲ್ಲ. ಹಂಗಾಗಿ ಸ್ವಲ್ಪ ಬ್ರೇಕ್ನ ತಗೊಂಡಿದ್ದೆ. ಇವಾಗ ವೀಡಿಯೋಸ್ನೆಲ್ಲ ಸ್ವಲ್ಪ ಫ್ರೀ ಆಗಿರೋದ್ರಿಂದ ವೀಡಿಯೋಸ್ನ ಇವಾಗ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆ ಟೈಮಲ್ಲಿ ನಡೆದಂಥ ವರ್ಕು. ಕ್ಲಾಸಸ್ಸಲ್ಲಿ ಬಂದು ಈಗ ಬ್ಯೂಟಿಷಿಯನ್ ಕ್ಲಾಸ್ ನಡೀತಾ ಇತ್ತು. Hair cutting, hair colour, mehndi ಈ ಥರ ಕ್ಲಾಸಸ್ ನಡೀತಾ ಇತ್ತು. ಇವತ್ತು ಬಂದು ಹೇರ್ ಕಟ್ಟಿಂಗ್ ಕ್ಲಾಸ್ ಇತ್ತು. ಹಂಗಾಗಿ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಹೇರ್ ಡಮ್ಮಿನ ಪ್ರೊವೈಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಡಮ್ಮಿ ಮೇಲೆ ಇವಾಗ ನಾನು ಫೈ ಒಂದು five to six types hair ಕಟ್ಸ್ನ dummy ಮೇಲೆ ತೋರಿಸ್ತೀನಿ. ಅದ್ರ ಮೇಲೆ ಅವರು ಕೂಡ ಆಮೇಲೆ ಪ್ರಾಕ್ಟೀಸ್ನ ಮಾಡ್ತಾರೆ. ಇದೇ ಥರ ಇರುತ್ತೆ.
ಹಾಗೆ ನವೆಂಬರ್ ಒಂದು, ಎರಡು, ಮೂರನೇ ತಾರೀಕು ಸುಮಾರು ಒಂದು ಏಳರಿಂದ ಎಂಟು ಲೊಕೇಶನಲ್ಲಿ ವರ್ಕ್ ಬುಕ್ ಆಗಿತ್ತು. ಆಲ್ಮೋಸ್ಟ್ ಎಲ್ಲದು ಬುಕ್ಕಿಂಗ್ಸ್ ನಾನೇ ತೊಗೊಂಡಿದ್ದೆ. ಬಟ್ ಎಲ್ಲ ಕಡೆ ನಮ್ಮ ಟೀಮ್ ವರ್ಕ್ ಮಾಡಿದೆ. ಅದು ತುಂಬಾ ಖುಷಿ ವಿಷಯ ಅಂತಲೇ ಹೇಳ್ಬೋದು. ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ, ಹೇಗಿದೆ ನಮ್ಮ ಸ್ಟೂಡೆಂಟ್ಸ್ ವರ್ಕು, ಹಾಗೆ ಕಸ್ಟಮರ್ಸ್ ರಿವ್ಯೂ ಎಲ್ಲ ಹೇಗೆ ಬಂದಿದೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಕಲರ್ಫುಲ್ ಆಗಿದೆ ವಿಡಿಯೋ, ತುಂಬಾ ಇಷ್ಟ ಆಗುತ್ತೆ. ಹಾಗೆ ತುಂಬ ಜನ ಇಷ್ಟಪಟ್ಟು ಒಳ್ಳೊಳ್ಳೆ ರಿವ್ಯೂ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಸುಮಾರು ಹದಿಮೂರು ಜನ ಸ್ಟೂಡೆಂಟ್ಸ್ ಎಲ್ಲ ಫಸ್ಟ್ ಬ್ಯಾಚಿಂದ ಹಿಡಿದು ಇದುವರೆಗೂ ಎಲ್ಲರೂ ಕೂಡ ಟೀಮಲ್ಲಿ ಅವತ್ತು ವರ್ಕ್ ಮಾಡಿದ್ದಾರೆ. ನನಗಂತೂ ಫುಲ್ tension ಕೂಡ ಇತ್ತು. ಹಾಗೆ ವರ್ಕೆಲ್ಲ ಮುಗಿದ ಮೇಲೆ ಅಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಯಿತು. ತೋರಿಸ್ತೀನಿ ನಿಮಗೂ ಕೂಡ ಹೇಗಿರುತ್ತೆ ವರ್ಕು, ಹೇಗೆ ಬಂದಿದೆ ಅಂತೆಲ್ಲ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನೀವು ಕೂಡ ತಿಳ್ಕೊಬೋದು. ಹಾಗೆ ನಮಗೂ ಕೂಡ ಎರಡು ಕಡೆ ಬ್ರೈಡಲ್ ವರ್ಕ್ ಇತ್ತು. ಎಲ್ಲದು ತೋರಿಸ್ತೀನಿ ಹೇಗೆ ಬಂದಿತ್ತು ವರ್ಕು ಅಂತ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆ ರೆಗ್ಯುಲರಾಗಿ ಗೊತ್ತಿರುತ್ತೆ, ಯಾಕಂದರೆ ಅಲ್ಲಿ ನಾನು ರೀಲ್ಸು ಮತ್ತು ಪೋಸ್ಟಲ್ಲಿ ಡೈಲಿ ಅಪ್ಡೇಟ್ಸ್ನ ಮಾಡ್ತಾ ಇರ್ತೀನಿ. ಅಂದರೆ ಅವತ್ತಿಂದ ಅವತ್ತು ಅಲ್ಲಿ ಮಾಡಿಬಿಡ್ತೀನಿ. ಬಟ್ ಇಲ್ಲಿ ಲೆಂತಿ ವೀಡಿಯೋಸ್ ಎಡಿಟ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಂಗಾಗಿ ಸ್ವಲ್ಪ ಟೈಮ್ ಕೊಟ್ಟು ವೀಡಿಯೋನ ಎಡಿಟ್ ಮಾಡಬೇಕಾಗುತ್ತೆ. ಯೂಟ್ಯೂಬ್ಗೆ ವಾಯ್ಸ್ ಓವರ್ ಕೊಡೋದೆಲ್ಲ ಇರುತ್ತಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಂಗಾಗಿ ಹಾಗೆ ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡಿ ಮತ್ತು ಟ್ರಾವೆಲಿಂಗ್ ಎಲ್ಲ ಮಾಡಿ ಸ್ವಲ್ಪ ಹೊರಗಡೆ ಊಟ ಎಲ್ಲ ವ್ಯತ್ಯಾಸ ಆಗಿ ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಕೂಡ ಆಗಿತ್ತು. ಈಗಲೂ ಕೂಡ ಇನ್ನೂ ಸರಿ ಹೋಗಿಲ್ಲ, ಸ್ವಲ್ಪ ವಾಯ್ಸ್ ಕೂಡ ಪ್ರಾಬ್ಲಮ್ ಆಗಿದೆ, ಬಾಡಿ ಪೇಯ್ನ್ ಎಲ್ಲ ಇದ್ದೇ ಇದೆ. ಮತ್ತು ರೆಸ್ಟ್ ಮಾಡೋಕ್ಕೆ ಟೈಮೇ ಇಲ್ಲ, ಬ್ಯಾಕ್ ಟು ಬ್ಯಾಕ್ ಹಿಂದೆ ಹಿಂದೆನೇ ಕೆಲಸಗಳಿರುತ್ತೆ, ಮತ್ತು ಕ್ಲಾಸಸ್ ಬೇರೆ ಮಾಡಬೇಕು. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ವೀಡಿಯೋ ಕ್ಲಿಯರ್ ಮಾಡ್ಕೊಳ್ಳಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ ಮೊಬೈಲಲ್ಲಿ ಸ್ಪೇಸ್ ಇರಲ್ಲ, ಇದೊಂದು ಪ್ರಾಬ್ಲಮ್ ಆಗುತ್ತೆ. ಹಾಗೆ ಐಫೋನಲ್ಲಿ ಸ್ಟೋರೇಜ್ ಕೂಡ ಬೇಗನೆ ಫಿಲ್ ಆಗಿಬಿಡುತ್ತೆ, ವೀಡಿಯೋ ಕ್ವಾಲಿಟಿ ಸ್ವಲ್ಪ ಹೈಯಲ್ಲಿರುತ್ತಲ್ಲ, ಹಂಗಾಗಿ ಅದಕ್ಕೋಸ್ಕರ ಹಳೆ ವೀಡಿಯೋಸ್ ಎಲ್ಲ ಆದಷ್ಟು ಬೇಗ ಅಪ್ಲೋಡ್ ಮಾಡಿ ಮೊಬೈಲ್ನ ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋನ ಇವತ್ತು ಏನಾದರೂ ಪರವಾಗಿಲ್ಲ ಇವತ್ತೊಂದು ವೀಡಿಯೋ ಹಾಕ್ಲೇಬೇಕಂತ ಕೂತ್ಕೊಂಡು ಎಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ವಾಯ್ಸಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಕೂಡ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನಮ್ಮ ಮನೆ ರೋಡ್ ಸೈಡಲ್ಲಿರೋದ್ರಿಂದ ಸ್ವಲ್ಪ ವೆಹಿಕಲೆಲ್ಲ ಓಡಾಡ್ತಾ ಇರುತ್ತೆ, ವೇ ಹಂಗಾಗಿ ಸ್ವಲ್ಪ ಸೌಂಡೆಲ್ಲ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಆದಷ್ಟು ಟೈಮ್ ತಗೊಂಡು ಎಷ್ಟಾಗುತ್ತೆ ಅಷ್ಟು ಸೈಲೆಂಟಾಗಿ ಕೂತ್ಕೊಂಡು ವಾಯ್ಸ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಬ್ಯಾಕ್ಗ್ರೌಂಡಲ್ಲಿ ಎಷ್ಟೇ ಕಷ್ಟಪಟ್ಟು ಮಾಡಿದ್ರು ಒಂದು ಸ್ವಲ್ಪ ವಾಯ್ಸೆಲ್ಲ ಬಂದ್ಬಿಡುತ್ತೆ. ಸಾರಿ, ಅದು ಡಿಸ್ಟರ್ಬ್ ಆಗ್ತಿದ್ರೆ ಯಾರಿಗಾದರೂ ಸಾರಿ. ಹಾಗೆ ಇವಾಗ ನಾನು ಏನು ಹೇಳ್ಕೊಟ್ಟೆ ಡಮ್ಮಿ ಮೇಲೆ ಅದನ್ನು ನಮ್ಮ ಸ್ಟೂಡೆಂಟ್ಸು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹೇರ್ ಕಟ್ಟಿಂಗ್ ಎಲ್ಲ ಡಮ್ಮಿ ಮೇಲೆ ಯಾಕಂದರೆ ಸ್ಟಾರ್ಟಿಂಗಲ್ಲೇ ಯಾರೂ ಒರಿಜಿನಲ್ ಹೇರ್ಸ್ನ ಕೊಡೋದಿಲ್ಲ ಯಾರಿಗೂ ಕಟ್ಟಿಂಗ್ ಎಲ್ಲ ಮಾಡೋದಕ್ಕೆ. ಹಂಗಾಗಿ ನಾವು ಈ ಥರ ಡಮ್ಮಿ ಮೇಲೆ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಹೇರ್ ಕಟ್ನ ಪ್ರಾಕ್ಟೀಸ್ ಮಾಡಿಸ್ತೀನಿ. ಇದ್ರ ಮೇಲೆ ಅವ್ರಿಗೆ ಪ್ರಾಕ್ಟೀಸ್ ಆದಮೇಲೆ ಮತ್ತು ಸಿಸರ್ ಹಿಡಿಯೋದು ಯಾವ ರೀತಿ ಅಂತ ಒಂದು ಸ್ವಲ್ಪ ಬ್ಯಾಲೆನ್ಸ್ ಎಲ್ಲ ಬಂದಮೇಲೆ ಒರಿಜಿನಲ್ ಹೇರ್ ಮೇಲೆ ಹೇರ್ ಕಟ್ನ ತೋರಿಸ್ತೀನಿ. ಹಾಗೆ ಅವರು ಕೂಡ ಪ್ರಾಕ್ಟೀಸ್ ಮಾಡ್ಕೊತಾರೆ. ಈ ಥರ ಇರುತ್ತೆ ನಮ್ಮ ಒಂದು ಕ್ಲಾಸಸ್ಸು. ನೋಡ್ತಿರ್ಬೋದು ಫಸ್ಟು ಡೇ ಅಲ್ಲಿ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಹೇಗಿದೆ ಅಂತ. ಎಲ್ಲರದು ಫಸ್ಟ್ ಟೈಮೇ ಪರ್ಫೆಕ್ಟಾಗಿ ಬರಲ್ಲ, ಮಾಡ್ತಾ ಮಾಡ್ತಾ ಕಲಿತಾರೆ. ಎಲ್ಲದೂ ಅಷ್ಟೇ, ಪರವಾಗಿಲ್ಲ, ಇದರಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅಂದರೆ ಹೇರ್ ಕಟ್ ಮಾಡ್ತಾ ಮಾಡ್ತಾ ಡಮ್ಮಿಯಲ್ಲಿ ಹೇರ್ ಕಡಿಮೆ ಆಗುತ್ತಲ್ಲ, ಅದು ನೋಡೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ ಅಂತ ಫೀಲ್ ಮಾಡ್ಕೊತಿದ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಡಮ್ಮಿಗಳಿರೋದೇ ಹೇರ್ ಕಟ್ಟಿಗೆ ಅಂತ ಅದನ್ನು ನಾವು ಅದಕ್ಕೆ ಅಂತಲೇ ಯೂಸ್ ಮಾಡ್ಕೊಬೇಕಾಗುತ್ತೆ. ಲಾಸ್ಟು ಬೇಬಿ ಕೊಟ್ಟವ್ರಿಗೂ ಇದೇ ಡಮ್ಮಿ ಮೇಲೇ ತೋರಿಸ್ತೀವಿ. ಕ್ಲಾಸ್ ಮುಗಿದ ಮೇಲೆ ಇವತ್ತು ನಮ್ಮ ಬ್ರೈಡ್ ಒಬ್ಬರು ಆ ನೈಲ್ ಆರ್ಟು ಮತ್ತು ಫೇಶಿಯಲ್ ಎಲ್ಲ ಇತ್ತು ಅವ್ರದ್ದು. ಅಂದರೆ ಫುಲ್ ಪ್ಯಾಕೇಜಲ್ಲಿ ನಾವು ಒಪ್ಕೊಳ್ಳೋದ್ರಿಂದ ಮದುವೆಗೆ ಎಲ್ಲದಕ್ಕೂ ಬರಬೇಕಾಗುತ್ತೆ. ಹಾಗೆ ಅವ್ರದ್ದು ಮೆಹಂದಿ ಕೂಡ ಇತ್ತು ನೆಕ್ಸ್ಟ್ ಡೇ, ನಮ್ಮ ಸ್ಟೂಡೆಂಟ್ಸೇ ಮೆಹಂದಿ ಕೂಡ ಹಾಕ್ತಾರೆ. ಇವತ್ತು ನೈಲ್ ಆರ್ಟ್ಗೆ ಬಂದಿದ್ದರು ಮತ್ತು ಅವ್ರದ್ದು ಫೇಶಿಯಲ್ ವ್ಯಾಕ್ಸ್ ಎಲ್ಲದೂ ಕೂಡ ಇತ್ತು. ಅದನ್ನೆಲ್ಲ ಮುಗಿಸಿ ಕೊಡೋ ಅಷ್ಟರಲ್ಲಿ ನೈಟು ನೈನ್ ತರ್ಟಿ ಆಗೋಯಿತು. ಅವರು ಸ್ವಲ್ಪ ಲೇಟಾಗೇ ಬಂದರು ನಾವು ಹೇಳಿದ ಟೈಮ್ಗಿಂತ, ಹಂಗಾಗಿ ಅದನ್ನು ಕೂಡ ಮಾಡಿ ಕಳಿಸ್ಕೊಟ್ಟೆ. ಮತ್ತು ನೆಕ್ಸ್ಟ್ ಡೇ ಬಂದು ಮೆಹಂದಿ ವರ್ಕ್ಶಾಪ್ ಇತ್ತು. ಒನ್ ಡೇ ಕ್ಲಾಸ್ ಇರುತ್ತೆ ಮೆಹಂದಿದು. ಯಾರಿಗಾದ್ರೂ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಆಲ್ರೆಡಿ ಟಚ್ ಇದೆ ಅನ್ನೋರು ಆಲ್ಮೋಸ್ಟು ಸ್ವಲ್ಪ ಪಿಕಪ್ ಆಗಿಬಿಡ್ತಾರೆ. ಆನ್ಲೈನ್ ಕ್ಲಾಸಸ್ನ ತಗೊಂಡು ಇದನ್ನು ಒಂದು ಫುಲ್ ಟೈಮ್ ವರ್ಕಾಗಿ ಕೂಡ ಮಾಡ್ಕೊಬೋದು. ಇಲ್ಲ ಅಂದರೆ ಕೆಲವರು ಏನೂ ಗೊತ್ತೇ ಇಲ್ಲ ನಮಗೆ, ನಾವು ಹೊಸ್ದಾಗಿ ಮೆಹಂದಿ ಹಿಡಿತಿದ್ದೀವಿ ಅನ್ನೋರು ಅವ್ರಿಗೆ ಅವರು ಹಾಕ್ಕೊಳ್ಳೋ ಅಷ್ಟು, ಇಲ್ಲ ಅವ್ರ ಮನೇಲಿ ಮಕ್ಕಳಿದ್ರೆ ಅವ್ರಿಗೆ ಹಾಕೋ ಅಷ್ಟನ್ನಾದರೂ ಒಂದು ಡೇ ಒಂದು ದಿನದಲ್ಲಿ ಕಲಿತಾರೆ. ಅದರಲ್ಲಿ ಬಂದು ನಿಮಗೆ ಮೆಹಂದಿ ಯಾವ ರೀತಿ ಪ್ರಿಪೇರ್ ಮಾಡೋದು, ಕೋನ್ಗೆ ಯಾವ ರೀತಿ ಫಿಲ್ ಮಾಡೋದು, ಆರ್ಗ್ಯಾನಿಕ್ ಕೋನ್ಸ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಎಲ್ಲದನ್ನು ಕೂಡ ಹೇಳ್ಕೊಡ್ತಾರೆ. ಒನ್ ಡೇ ವರ್ಕ್ಶಾಪ್ ಇರುತ್ತೆ. ನಾವು ಕಾಂಪ್ಲಿಮೆಂಟ್ರಿಯಾಗಿ ನಮ್ಮ ಕಡೆಯಿಂದ ಈ ಒಂದು ಕ್ಲಾಸಸ್ನ ನಾನು ಮಾಡಿಸ್ತೀನಿ. ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಜನ ಈಗ ಆಲ್ರೆಡಿ ನಮ್ಮ ಸ್ಟೂಡೆಂಟ್ಸೇ ಮೆಹಂದಿ ಕೂಡ ಕಲಿತು ವರ್ಕ್ನ ಮಾಡ್ತಾ ಇದ್ದಾರೆ. ಹಂಗಾಗಿ ಯಾರಿಗಾದರೂ ಹೆಲ್ಪ್ ಆಗಬಹುದು ಅಂದ್ಬಿಟ್ಟು ನಾನು ಇದನ್ನು ಕೂಡ ಮಾಡಿಸ್ತೀನಿ. ಹಾಗೆ ಈ ಬ್ಯಾಚ್ ಸೆವೆಂತ್ ಬ್ಯಾಚ್ ಸ್ಟೂಡೆಂಟ್ಸ್ಗೆ ಇವತ್ತು ಮೆಹಂದಿ ವರ್ಕ್ಶಾಪ್ ನಡೀತಾ ಇದೆ. ಫಸ್ಟ್ ಕೋನ್ ಪ್ರಿಪ್ರೇಷನ್ ಎಲ್ಲ ಆದಮೇಲೆ ಶೀಟ್ಸ್ ಮೇಲೆ ಯಾವ ರೀತಿ ಡಿಸೈನ್ಸ್ನ ಸ್ಟಾರ್ಟ್ ಮಾಡಬೇಕು, ಮೆಹಂದಿ ಕೋನ್ ಯಾವ ರೀತಿ ಹಿಡಿಬೇಕು, ಯಾವ ಥರ ಫಿಲ್ಲಿಂಗ್ಸ್ ಎಲ್ಲ ಮಾಡಬೇಕು ಅಂತ ಸಿಂಪಲ್ಲಾಗಿ ಹೇಳ್ಕೊಡ್ತಾರೆ. ಅದಾದಮೇಲೆ ಮಧ್ಯಾಹ್ನದ ಮೇಲೆ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಇರುತ್ತೆ. ಅಂದರೆ ಅವ್ರ ಹ್ಯಾಂಡ್ ಮೇಲೆ ಅವರನ್ನೇ ಮೆಹಂದಿನ ಹಾಕ್ಕೊಬೇಕು, ಯಾವ ರೀತಿ ಡಿಸೈನ್ಸ್ಗಳನ್ನ ಸ್ಟಾರ್ಟ್ ಮಾಡೋದು, ಎಂಡ್ ಮಾಡೋದು ಅಂತೆಲ್ಲ ಮುಂದೆನೇ ಕೂತ್ಕೊಂಡು ಮ್ಯಾಮ್ ಗೈಡ್ ಮಾಡ್ತಿರ್ತಾರೆ. ಹಾಗೆ ನಾನು ಕೂಡ ಅಲ್ಲೇ ಇರ್ತೀನಿ. ನನಗಂತೂ ತುಂಬಾ ಆಸೆ ಇತ್ತು ಮೆಹಂದಿಯಲ್ಲಿ ಪ್ರೊಫೆಷ್ನಲ್ ಆಗಿ ಕಲಿಬೇಕು ಅಂತ. ಈಗಲೂ ಕೂಡ ಆಸೆ ಇದೆ, ಬಟ್ ನನಗೆ ಟೈಮ್ ತುಂಬಾ ಶಾರ್ಟೇಜ್ ಇದೆ ಫುಲ್ಲು, ಅದಕ್ಕೆ ನಾನು ಟೈಮ್ ಕೊಡೋಕ್ಕಾಗಲಿಲ್ಲ. ಹಾಕ್ತೀನಿ ಈಗಲೂ, ಇಲ್ಲ ಅಂತಲ್ಲ. ಹಾಗೆ ಒಂದು ಟೂ ಟು ತ್ರೀ ಅವರ್ಸ್ ಎಲ್ಲ ಕೂತ್ಕೊಂಡು ಹಾಕೋಷ್ಟು ಪೇಷನ್ಸ್ ಇಲ್ಲ, ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಂಗಾಗಿ ನಾನು ಅದನ್ನು ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀನಿ. ಈಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕಲಿತಿರೋದ್ರಿಂದ ಅವರಿಗೆ ವರ್ಕ್ ಕೊಡೋಣ, ಅವರೇ ಕಂಟಿನ್ಯೂ ಮಾಡಲಿ ಅನ್ನೋದು ನನ್ನ ಆಸೆ. ಹಾಗೆ ಆಲ್ರೆಡಿ ಈಗ ನಾನು ತಗೊಳ್ಳೋವಂಥ ಪ್ಯಾಕೇಜಲ್ಲಿ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಮಾಡ್ತಿದ್ದಾರೆ, ಪರವಾಗಿಲ್ಲ, ಅವ್ರಿಗೆ ಒಂದು ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಅವು ಯಾರಾದರೂ ಪರವಾಗಿಲ್ಲ, ಯಾರು ಚೆನ್ನಾಗಿ ಕಲಿತಾರೆ, ಕಸ್ಟಮರ್ ಕೇಳೋ ಅಂಥ ಡಿಸೈನ್ನ ಯಾರು ಹಾಕಿ ಕೊಡ್ತಾರೆ ಅಂಥವ್ರಿಗೆ ವರ್ಕ್ನ ಕೊಡ್ತಾಯಿದ್ದೀನಿ. ಹಾಗೆ ಇವಾಗ ನೋಡ್ತಿರ್ಬೋದು, ಮೊದಲನೇ ದಿನ ಎಷ್ಟೋ ಜನಕ್ಕೆ ಕೋನ್ ಹಿಡಿಯೋದಕ್ಕೂ ಕೂಡ ಬರಲ್ಲ, ಮೆಹಂದಿ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಅಂದರೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ ಅನ್ನೋರು ಕೂಡ ಒಂದು ದಿನದಲ್ಲಿ ಇಷ್ಟು ಹಾಕೋ ಅಷ್ಟು ಕಲ್ತಿದ್ದಾರೆ, ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇವರು ನಮ್ಮ ಫಿಫ್ತ್ ಬ್ಯಾಚ್ ಸ್ಟೂಡೆಂಟ್ ನೋಡ್ಬೋದು, ಆಲ್ರೆಡಿ ಅವರು ವರ್ಕ್ ಮಾಡ್ತಿದ್ದಾರೆ ಮೆಹಂದಿಗೆ. ಒಬ್ಬರು ಕ್ಲೈಂಟ್ ಬಂದಿದ್ದರು, ಸಡನ್ನಾಗಿ ಇವರು ಕಾಲ್ ಮಾಡಿದ್ರು, ಮೆಹಂದಿ ಬೇಕು ಹಾಕ್ಕೊಡ್ತೀರಾ ಅಂತ. ಇವರು ನಮ್ಮ ಹತ್ರ ಇವಾಗ ಇಂಟರ್ನ್ಶಿಪ್ ಮಾಡ್ತಾಯಿದ್ರು, ಸಾರಿ ಸಿಕ್ಸ್ ಬ್ಯಾಚ್ ಸ್ಟೂಡೆಂಟು ಇನ್ ಇಂಟರ್ನ್ಶಿಪ್ ಮಾಡ್ತಾಯಿದ್ರು. ಹಂಗಾಗಿ ಅವ್ರು ಶಾಪಲ್ಲೇ ಇದ್ದರು. ಸರಿ ಆಯಿತು ಇದ್ದಾರೆ ಬನ್ನಿ ಹಾಕಿಸ್ಕೊಡ್ತೀನಿ ಅಂತೆ. ಬಂದ ತಕ್ಷಣ ಆಲ್ಮೋಸ್ಟ್ ಒನ್ ಅವರಲ್ಲಿ ಈ ಒಂದು ಮೆಹಂದಿನ ಕಂಪ್ಲೀಟ್ ಮಾಡಿ ಕೊಟ್ಟರು. ನಾನ್ ರೆಡ್ ಮೆಹಂದಿ ಹೇಗೆ ಬಂದಿದೆ ಅಂತ ನೋಡ್ಬೋದು ನೀವು. ಕಲಿತು ಇವರು ಒಂದು ಟೂ ಮಂತ್ಸ್ ಆಗಿದೆ ಅಷ್ಟೇ. ಅಷ್ಟರಲ್ಲಿ ಈ ಥರ ವರ್ಕ್ ಬಂದಿತ್ತು. ಅದಾದಮೇಲೆ ಅವತ್ತು ಮನೆಗೆ ಬಂದು ಮತ್ತೆ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇಯಿಂದ ನಮ್ಮ ಒಂದು ಟಾಸ್ಕ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ನವಂಬರ್ ಒಂದನೇ ತಾರೀಕು ಇದು. ನನಗೆ ನೆಲಮಂಗ್ಲದಲ್ಲಿ ಬ್ರೈಡಲ್ ವರ್ಕ್ ಇತ್ತು. ಇವ್ರದ್ದು ಎಂಗೇಜ್ಮೆಂಟಲ್ಲಿ ಕೂಡ ನಾನೇ ಮೇಕಪ್ನ ಮಾಡಿದ್ದೆ. ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮಂತ್ಸ್ ಆಗಿರ್ಬೋದು ಎಂಗೇಜ್ಮೆಂಟಲ್ಲಿ ಮೇಕಪ್ನ ಮಾಡಿದ್ದೆ. ಆವಾಗ ನಾ ಅವ್ರಿಗೆ ನಮ್ಮ ವರ್ಕು ಇಷ್ಟ ಆಗಿ ಆವಾಗಲೇ ವೆಡ್ಡಿಂಗಿಗೆ ಬುಕ್ ಮಾಡ್ಕೊಂಡಿದ್ರು. ಹಂಗಾಗಿ ಇವತ್ತು ಫಸ್ಟ್ ಅವರು ಮನೆಯಿಂದ ಚೌಟ್ರಿಗೆ ಹೋಗೋದಕ್ಕೆ ಮ ರೆಡಿ ಆಗಬೇಕು, ಅದು ಒಂದು ಲುಕ್ ಮಾಡಿಕೊಡಿ ಅಂತ ಕೇಳಿದರು. ಸರಿ ಅಂದ್ಬಿಟ್ಟು ಒಂದು ಲೆವೆನ್ ಅಷ್ಟರಲ್ಲೆಲ್ಲ ಮನೆಗೆ ಬನ್ನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಮತ್ತು ನನ್ನ ಸ್ಟೂಡೆಂಟ್ ಭವ್ಯ ಇಬ್ಬರೂ ಹೋದ್ವಿ. ಹೋಗ್ಬಿಟ್ಟು ಇವಾಗ ನಮ್ಮ ಕ್ಲೈಂಟ್ನ ಫಸ್ಟು ಲುಕ್ ಇದು ಫುಲ್ಲು ಟ್ರೆಡಿಷ್ನಲ್ ಆಗಿ ಲಂಗ ದಾವಣಿ ಹಾಕ್ಕೊಂಡು, ಅದು ಅವ್ರ ಅಮ್ಮನ ಸೀರೆ ಅಂತೆ, ಅದರಲ್ಲಿ ಲಂಗ್ ಲಂಗ ದಾವಣಿನ ಹೊಲ್ಸ್ಕೊಂಡಿದ್ರು. ಅದಕ್ಕೆ ಸೂಟ್ ಆಗೋ ಥರ ಹೇರ್ ಸ್ಟೈಲು ಮೇಕಪ್ನ ಮಾಡಿಕೊಡಿ ಅಂತ ಕೇಳಿದರು. ಸರಿ ಅಂದ್ಬಿಟ್ಟು ಮಾಡಿ ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಅವ್ರಿಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಲುಕ್ ಅಂತಲೇ ಹೇಳ್ಬೋದು. ಹಾಗೆ ನಮಗೂ ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು. ಪ್ರತಿಯೊಂದು ಲುಕ್ಕು, ಎಂಗೇಜ್ಮೆಂಟು ಮತ್ತು ಇದು ಮತ್ತು ನೆಕ್ಸ್ಟು ರಿಸೆಪ್ಷನ್ ಮುಹೂರ್ತ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಬೀಗರೂಟಕ್ಕೂ ಕೂಡ ಹೇಳಿದ್ದಾರೆ. ನೋಡೋಣ, ಅವತ್ತು ನಾನು ಹೋದರೆ ವರ್ಕಿಗೆ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹೇರ್ ಸ್ಟೈಲೆಲ್ಲ ತುಂಬ ಚೆನ್ನಾಗಿ ಬಂತು. ಹಾಗೆ ಮೇಕಪ್ ಅಷ್ಟೇ ತುಂಬಾ ಸಿಂಪಲ್ಲಾಗಿ ಸೆಟಲಾಗಿ ಬೇಕಂತ ಅವ್ರು ಕೇಳ್ತಾರೆ. ಹಂಗಾಗಿ ಅವ್ರು ಕೇಳಿದ ಥರನೇ ಮಾಡಿ ಕೊಟ್ವಿ. ಫುಲ್ ಟ್ರೆಡಿಷ್ನಲ್ ಆಗಿ ಕಾಸಿನ ಸರ ಆ ಥರ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದರು. ತುಂಬಾ ಕೂತ್ಕೊಂಡು ಪೇಷನ್ಸಿಂದ ನಿಧಾನಕ್ಕೆ ಮಾಡಿಸ್ಕೊತಾರೆ, ಅದೊಂದು ಖುಷಿ ವಿಷಯ. ತುಂಬ ಅರ್ಜೆಂಟೆಲ್ಲ ಮಾಡಲ್ಲ. ಹಾಗೆ ಟೈಮ್ ಕೂಡ ಇತ್ತು, ಇನ್ನು ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಯಾಕಂದರೆ ನಮ್ಮಿಂದ ತೊಂದರೆ ಆಗಬಾರ್ದು ಯಾರಿಗೂ. ಇವ್ರು ಲೇಟಾಗಿ ಬಂದರು, ಇವ್ರು ಕೆಲಸ ಮಾಡೋದು ಲೇಟ್ ಮಾಡಿದ್ರು, ನಮ್ಮ ಟೈಮು ಹಾಳಾಯಿತು, ನಮ್ಮ ಟೈಮಿಗೆ ಕರೆಕ್ಟಾಗಿ ನಾವು ಹೋಗೋಕ್ಕಾಗಲಿಲ್ಲ, ಆ ಥರ ಒಂದು ಮಾತುಗಳನ್ನ ಕೇಳೋಕ್ಕೆ ನನಗಂತೂ ಇಷ್ಟ ಇಲ್ಲ. ಹಂಗಾಗಿ ಆದಷ್ಟು ಪರವಾಗಿಲ್ಲ, ನಮಗೆ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾವು ಆದಷ್ಟು ಆನ್ ಟೈಮ್ಗಿಂತ ಇನ್ನೂ ಸ್ವಲ್ಪ ಬೇಗನೆ ಹೋಗಿರ್ತೀವಿ. ಕೆಲವೊಂದು ಸಲ ಏನಾದರೂ ಪ್ರಾಬ್ಲಮ್ ಅನ್ನೋದು ಆಗುತ್ತೆ ಅಂದರೆ ಆಲ್ಮೋಸ್ಟು ಕ್ಲೈಂಟ್ಗಳೇ ಲೇಟಾಗಿ ಬರ್ತಾರೆ. ಯಾಕಂದರೆ ಮನೆಗಳಲ್ಲಿ ಶಾಸ್ತ್ರ ಅದು ಇದು ಅಂದ್ಕೊಂಡು ಬರೋದು ಲೇಟ್ ಮಾಡಿಬಿಟ್ಟಿರ್ತಾರೆ. ನಾವಂತೂ ಇದುವರೆಗೂ ನಮ್ಮಿಂದ ಲೇಟಾಗೋಯ್ತು, ನಮ್ಮಿಂದ ಹಾಳಾಯಿತು ಅನ್ನೋದು ಇದುವರೆಗೂ ಆಗಿಲ್ಲ. ಫೈನಲ್ ಆಗಿ ನಮ್ಮ ಕ್ಲೈಂಟ್ ಈ ಥರ ರೆಡಿ ಆದರು. ಎಂಗೇಜ್ಮೆಂಟಲ್ಲಿ ಕೂಡ ಇದೇ ಜೋಕಾಲಿಯಲ್ಲಿ ಕೂರಿಸಿ ಅವ್ರದ್ದು ವೀಡಿಯೋಸ್ ಎಲ್ಲ ಮಾಡಿದ್ದೆ ನಾನು ಆಲ್ರೆಡಿ. ಅದು ಕೂಡ ವೀಡಿಯೋ ಎಲ್ಲ ಇದೆ, ಸ್ವಲ್ಪ ಕೆಳಗಡೆ ಹೋಗಿ ನೋಡಿದ್ರೆ ಸಿಗುತ್ತೆ ನಿಮಗೆ. ಇವತ್ತು ಕೂಡ ಹೇಗೂ ರೆಡಿ ಆಗಿದ್ರಲ್ಲ ಅಂದ್ಬಿಟ್ಟು ಆ ಜೋಕಾಲಿ ಮೇಲೆ ಕೂರಿಸಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಕ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಹಾಗೆ ಈಗ ಮನೆ ಕೆಳಗಡೆ ಹೋಗ್ಬಿಟ್ಟು ಇನ್ನೇನು ಮನೆಯಲ್ಲಿ ಹನ್ನೆರಡು ಗಂಟೆ ಮೇಲೆ ಚೌಟ್ರಿಗೆ ಹೋಗ್ಬೇಕಂತ ಅವ್ರದ್ದು ಟೈಮಿಂಗ್ಸ್ ಇದ್ದಿದ್ದು. ಅಷ್ಟರಲ್ಲಿ ಮನೆಗೆ ಕೂಡ ಎಲ್ಲ ಗೆಸ್ಟ್ಗಳೆಲ್ಲ ಬರ್ತಿದ್ರು. ಹೋಗ್ಬಿಟ್ಟು ಚೆನ್ನಾಗಿತ್ತು ಎಲ್ಲದೂ ಕೂಡ. ಆದರೆ ಅಲ್ಲಿಂದ ಹೊರಡಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು. ಈ ಒಂದು ಟೈಮ್ ಎಲ್ಲ ಹೆಣ್ಮಕ್ಳ ಜೀವನದಲ್ಲಿ ಬಂದೇ ಬರುತ್ತೆ. ನನಗಂತೂ ನನ್ನ ಮದುವೆ ಟೈಮೇ ನೆನಪಾಗ್ತಿತ್ತು. ಮನೆಯಿಂದ ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡಿಕೊಂಡು ಚೌಟ್ರಿಗೆ ಹೊರಡಬೇಕಾದ್ರೆ ನಮ್ಮಪ್ಪ ಕೂಡ ಕಣ್ಣಲ್ಲಿ ಅವಾಗ ನೀರು ಹಾಕಿದ್ರು. ನನಗೂ ಕೂಡ ಬೇಜಾರಾಯಿತು ಒಂದು ಸ್ವಲ್ಪ ನೋಡಿ. ಏನು ಮಾಡೋಕ್ಕಾಗಲ್ಲ, ಇದೆಲ್ಲದನ್ನು ಹೆಣ್ಮಕ್ಳು ಫೇಸ್ ಮಾಡಲೇಬೇಕು. ಇವತ್ತು ಅಷ್ಟೇ ಇವರು ಲಾವಣ್ಯ ಅಂದ್ಬಿಟ್ಟು ನಮ್ಮ ಕ್ಲೈಂಟ್, ಅವ್ರ ಅಪ್ಪ ಮತ್ತು ಅವ್ರ ತಮ್ಮ ಅಮ್ಮ ಎಲ್ಲರೂ ಕೂಡ ಅಳ್ತಿದ್ರು. ಅದು ನೋಡಿ ನನಗೆ ಒಂದು ಸ್ವಲ್ಪ ಬೇಜಾರಾಯಿತು. ಅದು ಒಂದು ವೀಡಿಯೋ ಮಾಡಿ ಹಾಕಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ. ಆಲ್ಮೋಸ್ಟು ಅದು ಒನ್ ಮಿಲಿಯನ್ ಮೇಲೆ ವ್ಯೂಸ್ ಆಗಿದೆ, ಅಷ್ಟು ಜನಗಳಿಗೆ ರೀಚ್ ಆಗಿದೆ, ಹಾಗೆ ಅಷ್ಟು ಜನಗಳಿಗೆ ಅದು ಇಷ್ಟ ಆಗಿದೆ, ಹಾಗೆ ಹಾರ್ಟ್ ಟಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದಷ್ಟು ಲೈನ್ಸ್ಗಳು ಬಂತು ತಲೆಗೆ, ಅದನ್ನು ಕೂಡ ಹಾಗೆ ಶೇರ್ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ನಾನು ಏನು ಶೇರ್ ಮಾಡಿದ್ದೆ ಮತ್ತು ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೆ. ಯಾರೆಲ್ಲ ಆಲ್ರೆಡಿ ನೋಡಿದ್ದೀರಾ ಗೊತ್ತಿಲ್ಲ. ಆ ವರ್ಡ್ಗಳು ಎಷ್ಟು ಚೆನ್ನಾಗಿದೆ ಅಲ್ವಾ, ಇದು ಎಷ್ಟು ನೋಡೋಕ್ಕೆ ಇಷ್ಟೇನಾ ಅಂತ ಅನ್ಸ್ಬೋದು ಕೆಲವರಿಗೆ, ಬಟ್ ಅದು ಅರ್ಥ ಮಾಡಿಕೊಂಡು ಫೀಲ್ ಮಾಡೋರಿಗೆ ಅದರದ್ದು ಅರ್ಥ ನಿಜವಾಗ್ಲೂ ತುಂಬಾ ದೊಡ್ಡದು ಅಂತಲೇ ಹೇಳ್ಬೋದು. ತುಂಬಾ ಬೇಜಾರಾಯಿತು ನನಗೂ ಕೂಡ ನೋಡಿ. ಒಂದು ಕಡೆಯಿಂದ ಖುಷಿ, ಇನ್ನೊಂದು ಮನೇನ ಬೆಳಗಕ್ಕೆ ಹೋಗ್ತಿದ್ದಾರೆ ಹೆಣ್ಮಕ್ಳು ಅಂತ. ಬಟ್ ಹುಟ್ಟಿ ಬೆಳೆದು ಇರೋವಂಥ ಮನೇನ ಬಿಟ್ಟು ಹೋಗ್ತಿದಾರಲ್ಲ ಅಂತ ಕೂಡ ಒಂದು ಕಡೆಯಿಂದ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರದ್ದೆಲ್ಲದನ್ನು ಒಂದು ಟೈಮು ಲೈಫಲ್ಲಿ ಈ ಥರ ಒಂದು ಟೈಮ್ ಎಲ್ಲರಿಗೂ ಬಂದೇ ಬರುತ್ತೆ, ಅದನ್ನು ನಾವು ಫೇಸ್ ಮಾಡಲೇಬೇಕಾಗುತ್ತೆ. ಆದರೆ ಅಪ್ಪ ಅಮ್ಮ ಮಾತ್ರ ಅಳ್ತಿದ್ದು ನೋಡಿ ನನಗಂತೂ ಸಖತ್ ಬೇಜಾರಾಯಿತು. ಅದೊಂದು ಸ್ವಲ್ಪ ಹೊತ್ತು ಆಮೇಲೆ ಅವರು ಕೂಡ ಹಾಗೆ ಸರಿ ಹೋದರು. ಮತ್ತು ಒಂದು ಹೊರಗಡೆ ವೆಹಿಕಲ್ಗೆಲ್ಲ ಪೂಜೆ ಮಾಡಿ ಇವಾಗ ಚೌಟ್ರಿಗೆ ಹೊರಡಬೇಕಿತ್ತು. ಫಸ್ಟು ಬ್ರೈಡು ಹೋಗ್ತಾರೆ, ನಾವು ಕೂಡ ಅವ್ರ ಜೊತೆಲೇ ಹೋದ್ವಿ. ಮತ್ತು ನಾವು ಕುಣಿಗಲಿಗೆ ಬಂದು ರಿಟರ್ನು ಅವೆಲ್ಲ ಬರೋಕ್ಕೆ ಟೈಮ್ ಇರಲಿಲ್ಲ. ಹಾಗೆ ಅವರು ಆಲ್ಮೋಸ್ಟ್ ಒಂದು ಫೋರ್ ಫೋರ್ ತರ್ಟಿ ಅಷ್ಟರಲ್ಲೆಲ್ಲ ರೆಡಿ ಇರಬೇಕು, ಫೋಟೋಶೂಟೆಲ್ಲ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹಾಗೆ ರಿಸೆಪ್ಷನ್ಗೆ ರೆಡಿ ಮಾಡಿಬಿಡೋಣ ಅಂತ ಅವ್ರ ಜೊತೆಲೇ ಚೌಟ್ರಿಗೆ ಹೋದ್ವಿ. ಅಲ್ಲೇ ನಿಯರೇ ಇತ್ತು. ಹಂಗೆ ಹಾಗೆ ನಾನು ಇಲ್ಲಿ ವರ್ಕ್ನ ಮುಗಿಸ್ಕೊಂಡು ಮತ್ತೆ ಕುಣಿಗಲಿಗೆ ಬರಬೇಕಿತ್ತು. ನಕ್ಷತ್ರ ಪ್ಯಾಲೇಸಲ್ಲಿ ಒಂದು ಬ್ರೈಡಲ್ ವರ್ಕ್ ಬುಕ್ ಆಗಿತ್ತು.
ನಾವು ಫಸ್ಟೇ ಮಾತಾಡಿಕೊಂಡು ಇಬ್ಬರು ಕ್ಲೈಂಟ್ ಹತ್ರನೂ ನಾನು ಕ್ಲಾರಿಟಿ ತಗೊಂಡಿದ್ದೆ. ಯಾಕಂದರೆ ಇಷ್ಟು ಟೈಮಿಗೆ ಬರ್ತೀವಿ, ಇಷ್ಟೊತ್ತು ನಮ್ಗೆ ಟೈಮ್ ಕೊಟ್ಟರೆ ನಾವು ವರ್ಕ್ ನಾವು ವರ್ಕ್ನ ಕಂಪ್ಲೀಟ್ ಮಾಡಿ ಕೊಡ್ತೀವಿ ಅಂತ ಫಸ್ಟೇ ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡಿದ್ದರಿಂದ ಇಲ್ಲಿ ಮುಗಿಸ್ಕೊಂಡು ಹೋಗ್ಬೋದು. ಅಂದರೆ ಅವ್ರದ್ದು ಫಸ್ಟೇ ಪ್ಲ್ಯಾನ್ ಆಗಿತ್ತು, ಈ ಥರ ಇಷ್ಟೊತ್ತಿಗೆ ಚೌಟ್ರಿಗೆ ಹೋಗ್ತೀವಿ, ಇಷ್ಟೊತ್ತಿಗೆ ರೆಡಿ ಆಗಬೇಕಂತೆಲ್ಲ, ಹಂಗಾಗಿ ಮುಗಿಸ್ಕೊಂಡು ಹೋಗ್ಬೋದು ಅಂತ. ಹಾಗೆ ನನ್ನ ಇನ್ನೊಬ್ಬರು ಸ್ಟೂಡೆಂಟ್ ಕೂಡ ಇಲ್ಲಿಗೆ ಬರ್ತಿದ್ರು, ಇನ್ನೊಬ್ಬರು ಎಕ್ಸ್ಟ್ರಾ ಮೆಂಬರ್ ಇದ್ದರು, ಅವ್ರ ಅಮ್ಮ ಕೂಡ ಇದ್ದರು, ಬ್ರೈಡ್ ಅವ್ರ ಅಮ್ಮ. ಹಾಗಾಗಿ ಅವರಿಗೆ ಎಕ್ಸ್ಟ್ರಾ ಇರೋರಿಗೆ ಮಾಡೋದಕ್ಕೆ ಅಂತ ಇನ್ನೊಬ್ಬರನ್ನ ಬರೋದಕ್ಕೆ ಹೇಳಿದ್ದೆ. ಈ ಥರ ನನ್ನ ಟೀಮಲ್ಲಿ ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲ ಸೇರಿ ವರ್ಕ್ ಮಾಡ್ತಿರೋದ್ರಿಂದ ನನಗೆ ಎರಡು ಮೂರು ಕಡೆ ವರ್ಕ್ನ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡೋದಕ್ಕೆ ಸ್ವಲ್ಪ ಅನುಕೂಲ ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಫೈನಲಾಗಿ ನಮ್ಮ ಬ್ರೈಡು ರಿಸೆಪ್ಷನಿಗೆ ರೆಡಿ ಆದರು. ಅವರ ಲುಕ್ ಈ ಥರ ಇತ್ತು. ಲೆಹಂಗಾನ ತಗೊಂಡಿದ್ರು, ಅದಕ್ಕೆ ಸೂಟ್ ಆಗೋ ಥರ ಹೇರ್ ಸ್ಟೈಲು ಮತ್ತು ಮೇಕಪ್ನ ಮಾಡಿಕೊಟ್ಟಿದ್ದೆ. ನೋಡ್ತಿರ್ಬೋದು ಹೇಗೆ ಬಂದಿದೆ ಅಂತ. ಆಲ್ಮೋಸ್ಟ್ ಒಂದು ಫೋರ್ ಫೋರ್ ತರ್ಟಿ ಅಷ್ಟರಲ್ಲೆಲ್ಲ ರೆಡಿ ಆಗಿಬಿಟ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಅವ್ರಿಗಂತೂ ತುಂಬಾ ಇಷ್ಟ ಆಯಿತು ಅವರ ಒಂದು ಲುಕ್ಕು. ಹಾಗೆ ಅಲ್ಲಿದ್ದವರೆಲ್ಲ ಕೂಡ ಅಲ್ಲೇ ಆನ್ ಸ್ಪಾಟಲ್ಲೇ ಹೇಳ್ತಿದ್ರು, ಅವ್ರ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಚೆನ್ನಾಗಿ ಬಂದಿದೆ ಮೇಕಪ್ ಅಂತ. ಹಾಗೆ ಫೋಟೋಶೂಟು ಕೂಡ ಎಲ್ಲ ಮುಗಿಸ್ಕೊಳಕ್ಕೆ ಅವ್ರಿಗೆ ತುಂಬಾ ಟೈಮ್ ಇತ್ತು. ನಾವು ಬ್ರೈಡ್ದು ಮುಗಿಸಿ ನೆಕ್ಸ್ಟ್ ಅವ್ರ ಅಮ್ಮಂಗೂ ಕೂಡ ಸಿಂಪಲಾಗಿ ಮೇಕಪ್ಪು, ಹೇರ್ ಸ್ಟೈಲು, ಸ್ಯಾರಿ ಎಲ್ಲ ಇತ್ತು. ಅದನ್ನು ಮುಗಿಸ್ಬಿಟ್ಟು ಅಲ್ಲಿಂದ ಒಂದು ಫೈವ್ ತರ್ಟಿಗೆ ನಾನು ಹೊರಟೆ. ಆಲ್ಮೋಸ್ಟು ನಾವು ಕುಣಿಗಲ್ಗೆ ರೀಚ್ ಆಗೋ ಅಷ್ಟರಲ್ಲಿ ಸಿಕ್ಸ್ ತರ್ಟಿ ಆಗಿತ್ತು. ಸ್ವಲ್ಪ ಲೇಟೇ ಆಗೋಯಿತು, ಯಾಕಂದರೆ ಅಷ್ಟರಲ್ಲಿ ನಮ್ಮ ಬ್ರೈಡ್ ಅಂತೂ ಫುಲ್ ಕೂಲಾಗಿದ್ದರು ಇಲ್ಲಿ. ಯಾಕಂದರೆ ನಾನು ಹೋಗೋ ಅಷ್ಟರಲ್ಲಿ ನನ್ನ ಸ್ಟೂಡೆಂಟ್ ಕಾವ್ಯ ಅವ್ರಿಗೆ ಹೋಗ್ಬಿಟ್ಟು ಸ್ಯಾರಿ ಡ್ರ್ಯಾಪಿಂಗು ಮತ್ತು ಹೇರ್ ಸ್ಟೈಲ್ನ ಮಾಡ್ತಾಯಿರಿ ಅಂತ ಹೇಳಿದ್ದೆ. ಅವ್ರು ಹೋಗ್ಬಿಟ್ಟು ಅಷ್ಟನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾನು ಹೋಗಿ ಮೇಯ್ನ್ ಮೇಕಪ್ನ ನೀವೇ ಮಾಡಿಕೊಡ್ಬೇಕನ್ನೋದು ನಮ್ಮ ಕ್ಲೈಂಟ್ ರಿಕ್ವೈರ್ಮೆಂಟ್ ಆಗಿತ್ತು. ಸರಿ ಆಯ್ತು ಅಂದ್ಬಿಟ್ಟು ನಾನು ಹೋಗ್ಬಿಟ್ಟು ಮೇಕಪ್ನ ಮುಗಿಸಿಕೊಟ್ಟೆ. ಒಂದು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ನಮ್ಮ ವರ್ಕ್ ಕಂಪ್ಲೀಟ್ ಆಗೋಯಿತು. ಆನ್ ಟೈಮಿಗೆ ಕರೆಕ್ಟಾಗಿ ಅವರು ಕೂಡ ರಿಸೆಪ್ಷನಿಗೆ ರೆಡಿ ಆದರು. ನನಗಂತೂ ಫುಲ್ ಟೆನ್ಷನ್ ಆಗ್ತಿತ್ತು, ಅಕಸ್ಮಾತ್ ಹೋಗೋಕ್ಕಾಗಲಿಲ್ಲ ಅಂದರೆ ಏನು ಪರವಾಗಿಲ್ಲ, ಮ್ಯಾನೇಜ್ ಮಾಡ್ತಾರೆ ಇರ್ತಾರೆ. ಆದರೂ ಕೂಡ ಈಗ ನಾನು ಮಾತು ಕೊಟ್ಟಿರ್ತೀನಿ, ನಾನು ಬಂದೇ ಬರ್ತೀನಿ ಮಾಡಿಕೊಡ್ತೀನಿ ಅಂತ. ಹೋಗೋಕ್ಕಾಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೇನೋ ಅಂತ ತುಂಬ ಬೇಜಾರು, ನನಗೆ ಟೆನ್ಷನಲ್ಲಿದ್ದೆ ನಾನು. ಬಟ್ ಆ ಥರ ಎಲ್ಲ ಏನೂ ಆಗಲಿಲ್ಲ. ಅಲ್ಲೂ ಕೂಡ ತುಂಬ ಅರ್ಜೆಂಟ್ ಏನು ಮಾಡಲಿಲ್ಲ. ನಮ್ಮ ಕ್ಲೈಂಟು ಅಷ್ಟೇ ತುಂಬಾ ಕೂಲಾಗಿ ಆರಾಮಾಗಿ ಮಾಡಿಸ್ಕೊಂಡ್ರು. ನೋಡಿ, ಇವ್ರಿಗೇನೆ ನಾನು ನೈಲ್ ಆರ್ಟ್ನ ಮಾಡಿದ್ದು. ಹಾಗೆ ಮೆಹಂದಿ ಬಂದು ನಮ್ಮ ಸ್ಟೂಡೆಂಟೇ ಹಾಕಿರೋ ಅಂಥದ್ದು, ಪ್ಯಾಕೇಜಲ್ಲಿ ನಾವು ಒಪ್ಕೊಂಡಿದ್ದು. ಹಾಗೆ ಜುವೆಲ್ಸ್ ಕೂಡ ಎಲ್ಲ ನಮ್ಮ ಹತ್ರನೇ ಬುಕ್ ಮಾಡ್ಕೊಂಡಿದ್ರು. ಅವ್ರ ಸ್ಯಾರಿಗೆ ತುಂಬಾ ಚೆನ್ನಾಗಿ ನಮ್ಮ ಜುವೆಲ್ಸ್ ಮ್ಯಾಚ್ ಆಗಿತ್ತು. ಔಟ್ಪುಟ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಒಳ್ಳೆ ರಿವ್ಯೂ ಕೂಡ ಕೊಟ್ಟರು ನಮ್ಮ ಕ್ಲೈಂಟ್ ಅಂತೂ. ಇವರು ಬಂದು ಇಲ್ಲೇ ನಮ್ಮ ಕುಣಿ ಲೋಕಲ್ ಕುಣಿಗಲ್ ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾರೆ. ಹಾಗೆ ಅವರ ಸ್ಟೂಡೆಂಟ್ಸು ತುಂಬ ಜನ ಎಲ್ಲ ನಂಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿದರು, ನಮ್ಮ ಮ್ಯಾಮಿಗೆ ನೀವೇನ ಮೇಕಪ್ ಮಾಡಿರೋದು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತೆಲ್ಲ. ಹಾಗೆ ಮದುವೆಗೆ ಕೂಡ ಡೈರೆಕ್ಟಾಗಿ ಹೋಗಿ ನೋಡಿದವರು ಕೂಡ ಎಷ್ಟೊಂದು ಜನ ಹೇಳಿದ್ರು ಚೆನ್ನಾಗಿ ಮಾಡಿದ್ರಿ ಅಂತ. ಖುಷಿ ಆಯಿತು ನಮಗೂ ಕೂಡ ಈ ಥರ ಒಂದು ಒಳ್ಳೆ ರಿವ್ಯೂ ಸಿಕ್ಕಿದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ನಾವಲ್ಲಿ ವರ್ಕ್ನ ಮುಗಿಸ್ಕೊಂಡು ಮನೆಗೆ ಬಂದೆ. ಸಡನ್ನಾಗಿ ಇಬ್ಬರು ಬಂದು, ನಮ್ಮ ಏರಿಯಾದ ಹೆಣ್ಮಕ್ಳೇ ಬಂದು, ನಾಳೆ ಮಾರ್ನಿಂಗ್ ಒಂದು ಮದುವೆಗೆ ಹೋಗಬೇಕು, ಸೀರೆ ಪ್ರೀಪ್ಲೀಟ್ ಮಾಡಿಕೊಡಿ ಅಂತ ಕೇಳಿದ್ರು. ಆಗಲ್ಲ ಅಂತ ಹೇಳಕ್ಕೆ ಮನ್ಸು ಬರಲಿಲ್ಲ. ಸರಿ ಅಂದ್ಬಿಟ್ಟು ರಾತ್ರಿ ಹತ್ತುವರೆ ಆಯಿತು, ಎರಡು ಸೀರೆನ ಮಾಡಿ ಕೊಟ್ಟು ಕಳಿಸ್ದೆ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ನಾವು ನೆಲಮಂಗ್ಲಕ್ಕೆ ಹೋಗ್ತಿದ್ದೀವಿ. ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ವರ್ಕ್ ಇದೆ, ಹಾಗಾಗಿ ಅವ್ರಿಗೊಂದಷ್ಟು ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಕೊಡೋದಿತ್ತು. ಹಾಗೆ ಅವ್ರನ್ನ ಕರೆದು ಕೊಟ್ಟು ಏನೇನು ಬೇಕು ಅವ್ರಿಗೆಲ್ಲ ಹೇಳಿ ಕಳಿಸಿ ನಾವು ಕೂಡ ನೆಲಮಂಗ್ಲಕ್ಕೆ ರೀಚ್ ಆದ್ವಿ. ಇವರು ಬಂದು ನಮ್ಮ ಕ್ಲೈಂಟ್ ಬೃಂದ ಅಂತ, ಇವರ ಸಿಸ್ಟರ್ ಮದುವೆಯಲ್ಲಿ ನಾವೇ ಮೇಕಪ್ನ ಮಾಡಿದ್ವಿ. ಆವಾಗ ಅಲ್ಲಿ ನೋಡಿ ಇವರು ನಮ್ಮನ್ನ ಬುಕ್ ಮಾಡ್ಕೊಂಡಿದ್ದಿದ್ದು, ಇಷ್ಟ ಆಗಿ ಅವರಿಗೆ ಮೇಕಪ್ನ ಬುಕ್ ಮಾಡ್ಕೊಂಡಿದ್ರು. ನಮ್ಮ ಬ್ರೈಡ್ನ ಚಿಕ್ಕಮ್ಮ ಆಗಬೇಕು ಅವರು. ಹಾಗಾಗಿ ನಮ್ಮ ಬ್ರೈಡ್ ನೋಡಿ ಯಾವ ರೀತಿ ಬಂದಿದ್ದಾರೆ. ಇವಾಗ ನಾವು ಹೋದಾಗ ಇನ್ನೂ ಅರ್ಶಿನ ಶಾಸ್ತ್ರ ನಡೀತಾ ಇತ್ತು. ಅರ್ಶಿನ ಶಾಸ್ತ್ರ ಆದಮೇಲೆ ಸ್ನಾನ ಮಾಡೋಂಗಿಲ್ಲ ಅಂತ ಇವ್ರ ಕಡೆ, ಜಸ್ಟು ಫೇಸ್ ವಾಶ್ ಮಾಡಿಕೊಂಡು ರೆಡಿ ಆಗಬೇಕಷ್ಟೇ. ಈ ಥರ ಶಾಸ್ತ್ರ ಇವ್ರ ಕಡೆ. ಈ ನಾವು ಹೇಗಪ್ಪ ಈ ಥರ ಬಂದಿರೋರನ್ನ ರೆಡಿ ಮಾಡೋದಂತ ಯೋಚನೆ ಆಗ್ತಿತ್ತು. ಬಟ್ ಅವ್ರ ಫ್ರೆಂಡ್ಸ್ ಕೂಡ ಎಲ್ಲ ಹೆಲ್ಪ್ ಮಾಡಿದ್ರು ಎಲ್ಲ ರಿಮೂವ್ ಮಾಡೋಕ್ಕೆ. ಮತ್ತು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿದ್ರು ಶಾಸ್ತ್ರ ಎಲ್ಲ ಮುಗಿಯೋವರೆಗೂ. ಬಟ್ ನನಗೆ ಫುಲ್ಲು ಟೆನ್ಷನ್ ಆಗ್ತಿತ್ತು, ಯಾಕಂದರೆ ಇನ್ನೊಂದು ಕಡೆ ಹೋಗ್ಬೇಕಿತ್ತಲ್ಲ, ಮತ್ತು ಏನೂ ಮಾಡೋಕ್ಕಾಗಲ್ಲ, ಇಷ್ಟೊತ್ತಿಗೆ ಕರೆಕ್ಟಾಗೇ ಮುಗಿಸ್ತಾರೆ ಶಾಸ್ತ್ರಗಳಂತ ನಾವು ಕೂಡ ಅಂದ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ನಾನಲ್ಲಿ ಅವ್ರಿಗೆ ಹೇಳಿ ಬಂದಿದ್ದೆ, ಸ್ವಲ್ಪ ಬರೋದೇನಾದರೂ ಲೇಟ್ ಆದರೆ ನಮ್ಮ ಸ್ಟೂಡೆಂಟ್ ಮಾಡಿಕೊಡ್ತಾರೆ, ಓಕೆ ಅಲ್ವಾ ಅಂತ. ಸರಿ ಆಯಿತು ಅಂತ ಅವರು ಕೂಡ ಒಪ್ಕೊಂಡಿದ್ರು. ಹಾಗೆ ಇಲ್ಲಿ ಮೇಕಪ್ ಎಲ್ಲ ಮುಗಿಸಿದ್ವಿ ಆದಷ್ಟು ಬೇಗನೆ. ಹೇರ್ ಸ್ಟೈಲು ಎಲ್ಲ ಫಿನಿಶ್ ಆದಮೇಲೆ ನಮ್ಮ ಬ್ರೈಡ್ ಮಾರ್ನಿಂಗ್ ಮುಹೂರ್ತಮ್ ಲುಕ್ಕಲ್ಲಿ ಈ ಥರ ಕಾಣಿಸ್ತಿದ್ರು. ಸ್ವಲ್ಪ ಅರ್ಜೆಂಟಲ್ಲಿ ಇದ್ದಿದ್ದರಿಂದ ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಫೈನಲ್ ಆಗಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಔಟ್ಪುಟ್ ವೀಡಿಯೋ ಮಾಡ್ಕೊಂಡಿದ್ದು ಅಷ್ಟೇ. ಬ್ರೈಡು ಮತ್ತು ಅವ್ರ ಅಮ್ಮಂಗೂ ಮತ್ತು ಮಾರ್ನಿಂಗು ಕೂಡ ಹೇರ್ ಸ್ಟೈಲು ಮೇಕಪ್ ಸ್ಯಾರಿ ಎಲ್ಲ ಮಾಡಿ ಕೊಟ್ವಿ. ಈ ಥರ ಬಂದಿತ್ತು ಇಬ್ಬರ ಲುಕ್ಕು ಕೂಡ.
ಓಕೆ, ಏನಾದರೂ ಹೇಳ್ತೀರಾ?
ಇಷ್ಟ ಆಗಿದೆ ನಮಗೆ ಮೇಕಪ್ಪು.
ಹ್ಞೂ
ಇಷ್ಟ ಆಗಿರೋದಕ್ಕೋಸ್ಕರ ನಿಮ್ಗೆ ಪಿಕ್ ಮಾಡಿ ಕರೆದಿರೋದು.
ಆಯಿತಾ? ಎಂಗೇಜ್ಮೆಂಟಲ್ಲಿ ಇಷ್ಟ ಆಗಿದ್ದಕ್ಕೆ ಮದುವೆಗೆ ಕರೆದ್ರಿ, ಈಗ ಇಷ್ಟ ಆಯ್ತಾ?
ಹೌದು, ಕರೆದ್ರಿ. ಇಷ್ಟ ಆಯ್ತು, ಇವಾಗೂ ಇಷ್ಟ ಆಗಿದೆ.
ಓಕೆ, ಮಗಳು ಚೆನ್ನಾಗಿ ಕಾಣ್ತಾವ್ರ, ನೀವು ಚೆನ್ನಾಗಿ ಕಾಣ್ತೀರಾ?
ಹಾಂ, ಸೂಪರ್ ಆಗಿದ್ದಾರೆ, ಮಗಳು ಚೆನ್ನಾಗಿದ್ದಾರೆ, ನಮಗೂ ಚೆನ್ನಾಗಿದೆ.
ನಗ್ನಗ್ತಾ ಹೇಳ್ಬೇಕು, ಟೆನ್ಷನಲ್ಲಿ ಹೇಳ್ತಿದ್ದೀರಾ.
ಇಬ್ಬರಿಗೂ ಸೂಪರ್ ಆಗಿದೆ.
Okay, thank you.
Thank you.
ಲುಕ್ಕಿಂದ ಹಿಡಿದು ಇಲ್ಲಿವರೆಗೂ, engagement ಇಂದ ಹಿಡಿದು ಈ ಸ್ಪೆಷಲ್ ಡೇವರೆಗೂ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ.
Engagement in
ಇವಾಗ ನಮ್ಮ ಮಮ್ಮಿಗೂ ಕಾಂಪ್ಲಿಮೆಂಟ್ರಿಯಾಗಿ, ನನ್ನ ತಮ್ಮಂಗೂ ಕಾಂಪ್ಲಿಮೆಂಟ್ರಿಯಾಗಿ ಮಾಡ್ಕೊಟ್ಟಿದ್ದೀರಾ.
ಇಷ್ಟ ಆಯ್ತು.
ಅದು ತುಂಬಾ ಇಷ್ಟ ಆಯ್ತು.
ಹಾಂ ಹಾಂ
ಆ ಪೇಷನ್ಸ್ ಲೆವೆಲ್ ಇಟ್ಕೊಂಡು, ನಾನು ತುಂಬಾ ಹೈಪರ್ ಆಕ್ಟಿವ್, ಆ ಪೇಷನ್ಸ್ ಲೆವೆಲ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ.
ಹಾಂ ಹ್ಞೂ
ಎಲ್ರಿಗೂ ಇಷ್ಟ ಆಯ್ತು. ರಾತ್ರಿ ಮೇಕಪ್ ಲುಕ್ಕಿಂದ ಇವಾಗೆ ರಿವ್ಯೂಸ್ ನಿಮ್ಗೆ ಆಲ್ರೆಡಿ ಸಿಕ್ತು, ತುಂಬಾ ಇಷ್ಟ ಆಯ್ತು.
ಹ್ಞೂ ವಿಡಿಯೋ ಸಿಕ್ಕಿಲ್ಲ.
ವಿಡಿಯೋ ಸಿಕ್ಕಿಲ್ವಾ?
ಹಾಂ,
ಓಕೆ, ತುಂಬಾ ಇಷ್ಟ ಆಯ್ತು ನನಗೆ. Thank you.
thank you. Aunty, ಏನು ಅನಿಸ್ತು ಹೇಳಿ?
ಏನಪ್ಪ?
ಹೆಂಗ್ ಕಾಣ್ತಾವ್ರೆ?
ತುಂಬಾ ಮೇಕಪ್.
ಸೂಪರ್ ಆಗಿ ಮಾಡಿದ್ಯಪ್ಪ. ರಾತ್ರಿನೂ ಚೆನ್ನಾಗಿತ್ತು, ಇವಾಗೂ ಚೆನ್ನಾಗೈತೆ.
ಚೆನ್ನಾಗಿತ್ತಾ?
ಓ ಸೂಪರ್.
ಓಕೆ, ನೀವು ಹೇಳ್ಬೇಕು.
ತುಂಬಾ ಚೆನ್ನಾಗಿ ಮಾಡ್ಕೊಟ್ರಿ.
ಹ್ಮ್.
ನನ್ಗಂತೂ ಸಖತ್ ಇಷ್ಟ ಆಗಿದೆ. ನಂಗೆ ನಮ್ಮ ಅಕ್ಕ, ನಮ್ಮಮ್ಮ, ನಾನು ಮೂರು ಜನ ಚೆನ್ನಾಗಿ ಕಾಣ್ಬೇಕಿತ್ತು.
ಹ್ಮ್. ಹ್ಮ್.
ಮೂರು ಜನ ತುಂಬಾ ಚೆನ್ನಾಗಿ ಕಾಣ್ತಾ ಇದೀವಿ.
ಹ್ಮ್.
ತುಂಬಾ Thanks.
ಹ್ಮ್.
ನೋಡಿದ್ರಲ್ವ ನಮ್ಮ ಕ್ಲೈಂಟ್ ರಿವ್ಯೂ ಹೇಗಿತ್ತು ಅಂತ. ನನಗಂತೂ ತುಂಬಾ ಖುಷಿ ಆಯಿತು, ಸಕ್ಸಸ್ಫುಲ್ಲಾಗಿ ಒಂದು ಕಡೆ ವರ್ಕ್ ಮುಗೀತಲ್ಲ ಅಂತ. ಬಟ್ ಆಮೇಲೆ ಇಲ್ಲಿ ಏನಾಯ್ತಂದರೆ ಬ್ರೈಡ್ ಬರೋದು ಸೊ ಇಲ್ಲೂ ಕೂಡ ಸ್ವಲ್ಪ ಲೇಟ್ ಮಾಡಿಬಿಟ್ರಂತೆ, ಶಾಸ್ತ್ರ ಅದು ಇದು ಅಂದ್ಬಿಟ್ಟು. ಹಂಗಾಗಿ ಬಂದು ಸ್ವಲ್ಪ ಅರ್ಜೆಂಟ್ ಮಾಡ್ತಿದ್ದಾರೆ ಅಂತ ನಮ್ಮ ಸ್ಟೂಡೆಂಟ್ಸ್ ಕಡೆಯಿಂದ ಫೋನ್ ಬಂತು. ಸರಿ ಆಯಿತು ಮಾಡಿ ನೀವೇ ಮೇಕಪ್ ಅಂತ ಹೇಳಿದೆ. ಮತ್ತು ಹೇರ್ ಸ್ಟೈಲ್ಗೆ ಇನ್ನೊಬ್ರನ್ನ ಕಳಿಸಿದ್ದೆ, ಅವರು ಹೋಗಿ ಮ್ಯಾನೇಜ್ ಮಾಡ್ತಿದ್ರು. ಹಾಗೆ ಇವರು ನಮ್ಮ ಜೊತೆ ಇಲ್ಲಿ ನೆಲಮಂಗಲಕ್ಕೆ ಅಸಿಸ್ಟಿಗೆ ಬಂದಿದ್ದರು. ಇನ್ನೊಬ್ಬರು ನನ್ನ ಬೃಂದ ಅಂತ ತೋರಿಸಿದ್ನಲ್ಲ, ಅವ್ರಿಗೆ ರೆಡಿ ಮಾಡೋಕ್ಕೆ ಅಂತ ಇವರು ಬಂದಿದ್ದರು. ಅವ್ರನ್ನ ಅಲ್ಲೇ ಹಾಗೆ ಡ್ರಾಪ್ ಮಾಡಿಬಿಟ್ಟು ಮತ್ತೆ ನಾನು ಇಲ್ಲಿಗೆ ಬಂದೆ ನಮ್ಮ ಸೆಕೆಂಡ್ ಬ್ರೈಡ್ ಲೊಕೇಶನ್ಗೆ. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಎಲ್ಲ ಮುಗಿಸಿದ್ರು. ನಾನು ಆದರೂ ಒಂದು ಸಲ ಬಂದು ನೋಡಬೇಕಲ್ವಾ ಹೇಗಿದೆ ಏನು, ಇನ್ನೇನಾದರೂ ಬೇಕಾ ನಮ್ಮ ಕ್ಲೈಂಟ್ಗೆ ಅಂತ. ಬಟ್ ನಮ್ಮ ಕ್ಲೈಂಟ್ ಅಂತೂ ತುಂಬಾ ಖುಷಿಯಾಗಿದ್ದರು. ನನಗಂತೂ ಅದೇ ಒಂದು ಟೆನ್ಷನ್ ಆಗಿಬಿಟ್ಟಿತ್ತು, ಒಪ್ಕೊತಾರೋ ಇಲ್ವೋ ಏನೋ ಪಾಪ ಈ ಥರ ಆಯ್ತಲ್ಲ. ಅವ್ರ ಕಡೆಯಿಂದನೂ ಲೇಟ್ ಆಯಿತು, ನಮ್ಮ ಕಡೆಯಿಂದನೂ ಲೇಟ್ ಆಯಿತು. ಬಟ್ ಅವರಂತೂ ತುಂಬಾ ಖುಷಿಯಾಗಿದ್ದರು. ಆಲ್ರೆಡಿ ಮುಹೂರ್ತಕ್ಕೆ ಕರ್ಕೊಂಡು ಹೋಗೋದಕ್ಕೆ ನಿಲ್ಲಿಸಿದ್ರು. ಬಟ್ ಅವರು ಹೇಳಿದ್ರು, ನೀವು ಬಂದ್ರಲ್ಲ ಇವಾಗಾದರೂ ಅದೇ ನಂಗೆ ತುಂಬ ಖುಷಿ ಆಯ್ತಂತ. ಆ ಮಾತು ಕೇಳಿ ನನಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಫೈನಲಾಗಿ ಈ ಥರ ರೆಡಿಯಾಗಿದ್ದರು. Red and white combination sari ಸಖತ್ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ನಮ್ಮ ಹೆಣ್ಮಕ್ಳಂತೂ ಮಾರ್ನಿಂಗ್ ಟ್ರೆಡಿಷ್ನಲ್ ಲುಕ್ಕಲ್ಲೇ ತುಂಬ ಮುದ್ದಾಗಿ ಕಾಣಿಸ್ತಾರೆ ನೈಟ್ಗಿಂತ. ನೈಟ್ ಕೂಡ ಚೆನ್ನಾಗೇ ಇತ್ತು, ಆದರೆ ಮಾರ್ನಿಂಗು ಅಷ್ಟೇ ನೋಡಿ ಎಷ್ಟು ಒಂಥರ ಫುಲ್ ಟ್ರೆಡಿಷ್ನಲ್ ಲುಕ್ ಬಂದ್ಬಿಡುತ್ತೆ. ಅರ್ಶಿನ ಎಲ್ಲ ಬಿದ್ದ ಮೇಲೆ ಚೆನ್ನಾಗಿ ಕಾಣಿಸ್ತಿದ್ರು. ಕರೆಕ್ಟಾಗಿ ಆನ್ ಟೈಮಿಗೆ ಕೂಡ ರೆಡಿ ಮಾಡಿ ನಮ್ಮ ಸ್ಟೂಡೆಂಟ್ಸ್ ಕಳಿಸಿದ್ರು. ಹಾಗೆ ಇವರು ಬಂದು ಲಾಸ್ಟ್ ಮೂಮೆಂಟ್ ಇನ್ನೊಂದು ವೀಕ್ ಇದೆ ಅನ್ನೋ ಥರ ನಮ್ಮ ಹತ್ರ ವೆಡ್ಡಿಂಗ್ನ ಬುಕ್ ಮಾಡ್ಕೊಂಡಿದ್ರು. ನಾನು ಅವ್ರಿಗೇನೆ ಇನ್ಫಾರ್ಮ್ ಮಾಡಿದ್ದೆ, ನಂಗೆ ಈ ಥರ ಆಲ್ರೆಡಿ ನಾನು ಕಮಿಟ್ ಆಗಿದ್ದೀನಿ ಬೇರೆ ಕಡೆ, ನಾನು ನಿಮ್ಗೆ ಆಪ್ಷನ್ ಕೊಡ್ತೀನಿ, ಆದಷ್ಟು ನಾನು ಬರೋಕ್ಕೆ ಟ್ರೈ ಮಾಡ್ತೀನಿ, ಆಗಲಿಲ್ಲ ಅಂದರೆ ನಮ್ಮ ಸ್ಟೂಡೆಂಟ್ಸ್ ಹ್ಯಾಂಡ್ಲ್ ಮಾಡ್ತಾರೆ ಅಂತ. ಸರಿ ಆಯಿತು ಅಂತ ಅವರು ಕೂಡ ಒಪ್ಕೊಂಡಿದ್ರು. ಹಾಗಾಗಿ ಇವತ್ತು ಸಕ್ಸಸ್ಫುಲ್ಲಾಗಿ ಇಲ್ಲೂ ಕೂಡ ಮುಗೀತು.
ಏನ್ ಏನ್ ಹೆಂಗಿತ್ತು ಹೇಳಿ?
ನೋಡಿ ಇವರು ಇಬ್ಬರು ಇಲ್ಲಿ ವರ್ಕ್ನ ಮುಗಿಸಿದ್ರು ಇವತ್ತು.
ಏನ್ ಮಾಡಕ್ಕಾಗಲ್ಲ, ಆದ್ರೂ ಚೆನ್ನಾಗಿ ಕಾಣ್ತಾವ್ರೆ.
ಒಬ್ಬರು ಹೇರ್ ಸ್ಟೈಲು ಮತ್ತು ಒಬ್ಬರು ಮೇಕಪ್ನ ಮಾಡಿ ಖುಷಿ ಆಯಿತು, ಸಕ್ಸಸ್ಫುಲ್ಲಾಗಿ ಎರಡು ಕಡೆ ಮುಗೀತಲ್ಲ ಅಂತ. ಅದಾದಮೇಲೆ ಇಮ್ಮಿಡಿಯೇಟಾಗಿ ಫೋನ್ ಬಂತು, ಇವರು ಎಂಗೇಜ್ಮೆಂಟ್ ಬ್ರೈಡ್ ಅನುಷಾ ಅಂದ್ಬಿಟ್ಟು ನಮ್ಮ ಏರಿಯಾದಲ್ಲೇ ಇರೋದು. ಇವರು ಎಂಗೇಜ್ಮೆಂಟ್ಗೆ ಬುಕ್ ಮಾಡ್ಕೊಂಡಿದ್ರು. ನಾನು ಲಾಸ್ಟ್ ವೀಡಿಯೋದಲ್ಲಿ ಸ್ಯಾರಿ ತೋರಿಸಿದ್ನಲ್ಲ, ಒಂದು ಸ್ಯಾರಿ ತರಿಸಿದ್ವಿ ಅಂತ, ಇವರಿಗೇನೆ ಅದೇ ಸ್ಯಾರಿ ಈಗ ಅವರು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡಿರೋ ಅಂಥದ್ದು ಎಂಗೇಜ್ಮೆಂಟ್ಗೆ. ಹೋದ ತಕ್ಷಣ ಮೇಕಪ್ಸ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವರು ಅಷ್ಟೇ ತುಂಬಾ ಕಡಿಮೆ ಟೈಮ್ ಕೊಟ್ಟರು, ಯಾಕಂದರೆ ಆಲ್ರೆಡಿ ಗಂಡಿನ ಕಡೆಯವರೆಲ್ಲ ಬಂದುಬಿಟ್ಟಿದ್ರು. ಮೊದಲನೇದು ಮನೇಲಿ ಸಿಂಪಲ್ ಶಾಸ್ತ್ರ ಅವರೇ ರೆಡಿಯಾಗಿ ಮಾಡ್ಕೊಂಡಿದ್ರು. ನೆಕ್ಸ್ಟ್ ಇವಾಗ ರಿಂಗ್ ಎಕ್ಸ್ಚೇಂಜಿಗೆ ಮೇಕಪ್ನ ಕೇಳಿದರು. ಸಿಂಪಲ್ಲಾಗಿ, ತುಂಬಾ ಸಿಂಪಲ್ ಹುಡುಗಿಯವರು, ತುಂಬ ಸಿಂಪಲಾಗಿ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಮಾಡಿಕೊಡಿ ಅಂತ ಅವ್ರು ಕೇಳಿದ ಥರನೇ. ಯಾಕಂದರೆ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟಿದ್ರು ಅಷ್ಟೇ. ಅಷ್ಟರಲ್ಲಿ ಹೇರ್ ಸ್ಟೈಲು ಮತ್ತು ಸ್ಯಾರಿ ಮೇಕಪ್ ಎಲ್ಲದೂ ಆಗಬೇಕಿತ್ತು. ಹಾಗಾಗಿ ಹೋಗ್ಬಿಟ್ಟು ಮಾಡಿಕೊಟ್ವಿ. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು ನಮ್ಮ ಕ್ಲೈಂಟ್ ಅಂತೂ. ಈ ಥರ ಬಂದಿತ್ತು. ಸ್ಯಾರಿ ಕಾಂಬಿನೇಷನ್ ನೋಡಿ, ಎಂಗೇಜ್ಮೆಂಟಿಗೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನೇ ಅವ್ರಿಗೆ ಕಲರ್ನ ಸೆಲೆಕ್ಷನ್ ಮಾಡಿ ಹೇಳಿದ್ದೆ. ಅದನ್ನು ಮುಗಿಸ್ಕೊಂಡು ಬಂದ್ವಿ. ಮತ್ತೆ ಇಮ್ಮಿಡಿಯೇಟ್ ವರ್ಕ್ ಸ್ಟಾರ್ಟು. ನಮ್ಮ ಸ್ಟೂಡೆಂಟ್ಸ್ ಇಬ್ಬರು ಇವಾಗ ಆಲ್ಮೋಸ್ಟ್ ಮಾಗಡಿಯಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿ ಒಂದು ಗೃಹ ಪ್ರವೇಶ ಮೇಕಪ್ ಇತ್ತು, ಅಲ್ಲಿಗೆ ಹೋಗ್ತಿದ್ದಾರೆ. ಇದು ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ಒಂದು ಎರಡು ಮೂರು ಈ ಡೇಟಲ್ಲಿ ಎಂಟು ಇವೆಂಟ್ಸ್ ಬುಕ್ ಆಗಿತ್ತು. ಎಲ್ಲ ಕಡೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಮಾಡಿದ್ದಾರೆ ನನ್ನ ಜೊತೆ, ನನ್ನ ಟೀಮಲ್ಲಿ. ಅವರ ವರ್ಕ್ನ ನಾನು ಇವಾಗ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾಕಂದರೆ ಎಲ್ಲ ಕಡೆ ನಾನೇ ಹೋಗೋಕ್ಕಾಗಲ್ಲ, ಎಲ್ಲ ಕಡೆಗೂ ನೀವೇ ಬನ್ನಿ ಅಂತ ಅವರು ಕೂಡ ಕೇಳೋಕ್ಕಾಗಲ್ಲ. ಹಾಗಾಗಿ ನಾನು ವರ್ಕ್ನ ಒಪ್ಕೊಳ್ಳುವಾಗಲೇ ಅವ್ರಿಗೆ ಇನ್ಫಾರ್ಮ್ ಮಾಡಿರ್ತೀನಿ, ನಮ್ಮ ಸ್ಟೂಡೆಂಟ್ಸ್ನ ಕಳಿಸ್ಕೊಡ್ತೀನಿ, ಎಲ್ಲ ಕಡೆಗೂ ನಾನು ಬರೋಕ್ಕಾಗಲ್ಲ ಅಂತ. ಸರಿ ಅಂತ ಯಾರು ಒಪ್ಕೊಂಡಿರ್ತಾರೆ ಅಂಥ ಕಡೆಗೆ ನಮ್ಮ ಸ್ಟೂಡೆಂಟ್ಸ್ನ ಕಳಿಸಿ ನಾನು ವರ್ಕ್ನ ಮಾಡಿಸಿ ಕೊಡ್ತೀನಿ. ತುಂಬಾ ಖುಷಿಪಟ್ಟರು ನಮ್ಮ ಸ್ಟೂಡೆಂಟ್ಸು ಕೂಡ, ಹಾಗೆ ನಮ್ಮ ಕ್ಲೈಂಟ್ಸು ಕೂಡ ಅಷ್ಟೇ. ಎಲ್ಲರೂ ಹ್ಯಾಪಿ, ಯಾರು ಕೂಡ ಒಂದು ಕಂಪ್ಲೇಂಟ್ ಬರಲಿಲ್ಲ. ಈ ಥರ ಬಂದರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಕೂಡ ಬರಲಿಲ್ಲ ನನಗೆ. ಫುಲ್ ಸ್ಯಾಟಿಸ್ಫೈಯಿಂಗ್ ಡೇ ಅಂತ ಹೇಳ್ಬೋದು. ಇದು ಬಂದು ಕೆ ಆರ್ ಪುರಮಲ್ಲಿ ಸೀಮಂತ ಇತ್ತು, ಅಲ್ಲಿಗೊಬ್ಬರು ಹೋಗಿದ್ರು. ಮತ್ತು ಇಲ್ಲಿ ಇದು ನಮ್ಮ ಕೊತ್ತಗೆರೆ ನಿಯರ್ ಒಂದು ಊರು, ಅಲ್ಲಿ ಒಂದು ಗೃಹ ಪ್ರವೇಶ ಇತ್ತು, ಇಲ್ಲಿಗೆ ಟೂ ಮೆಂಬರ್ಸ್ನ ಕಳಿಸಿದ್ದೆ. ಮತ್ತು ಬಂದು ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಒಂದು ಫೋರ್ ಮೆಂಬರ್ಸ್ ನಾನ್ ಬ್ರೈಡಲ್ಸ್ ಇದ್ದರು, ಇಲ್ಲಿಗೆ ತ್ರೀ ಮೆಂಬರ್ಸ್ನ ಕಳಿಸಿದ್ದೆ. ಅಲ್ಲಿಗೂ ಕೂಡ ಟೂ ಟೈಮ್ಸ್ ವರ್ಕ್ ಮಾಡಿದ್ದಾರೆ. ಸಿಂಪಲಾಗಿ makeup, hair style, sari, original ಹೇರ್ಸಿಗೆ hair ಸ್ಟೈಲ್ಸ್ನ ಕೇಳಿದರು, ಅದನ್ನು ಕೂಡ ಮಾಡಿದ್ದಾರೆ. ಹಾಗೆ ಇನ್ನೊಬ್ಬರು ಬಂದು ಇಲ್ಲಿ ನಿಯರ್ ಕುಣಿಗಲ್ ನಿಯರ್ ಅವರೇನೆ ನಾನ್ ಬ್ರೈಡಲ್ ವರ್ಕ್ ಇತ್ತು, ಟೂ ಮೆಂಬರ್ಸು, ಅದನ್ನು ಕೂಡ ಮಾಡಿದರು ನಮ್ಮ ಸ್ಟೂಡೆಂಟ್ಸೇನೆ. ನಿಜ ತುಂಬಾ ಖುಷಿ ಆಗುತ್ತೆ ನನಗಂತೂ, ಇಷ್ಟು ಜನ ಟೀ ನಮ್ಮ ಟೀಮಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ದಾರಲ್ಲ ಅಂತ. ನೋಡ್ತಿರ್ಬೋದು ಹೇಗಿದೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ. ಎಲ್ಲರದು ಕೂಡ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕೆಲವರೆಲ್ಲ ವೀಡಿಯೋ ಫೋಟೋ ತೆಗಿಯೋಕ್ಕೆ ಟೈಮ್ ಇಲ್ಲ ಅಂತ ಹಾಗೆ ಬಂದುಬಿಟ್ಟಿರ್ತಾರೆ. ನಾನು ಎಷ್ಟೋ ಹೇಳ್ತೀನಿ ಹೋಗಿದ್ದ ಕಡೆ ವೀಡಿಯೋಸ್ ಫೋಟೋಸ್ ತೊಗೊಂಬನ್ನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ. ಬಟ್ ಕೆಲವ್ರಿಗೆ ಮಿಸ್ ಆಗಿರುತ್ತೆ, ಮತ್ತು ಕೆಲವರೆಲ್ಲ ಫೋನು ಪ್ರಾಬ್ಲಮ್ಮು ಸರಿಗೆ ಬಂದಿಲ್ಲ ಅಂತ ರೀಸನ್ ಹೇಳ್ತಾರೆ. ಬಟ್ ನಾನೇನು ಮಾಡಲಿ ಅದಕ್ಕೆ ಅಲ್ವಾ, ಆದಷ್ಟು ನಾನು ಹೇಳಿರ್ತೀನಿ ಮಾಡಿ ತೊಗೊಂಡು ಬನ್ನಿ ಅಂತ. ಈ ಥರ ಇತ್ತು ನಮ್ಮ ಸ್ಟೂಡೆಂಟ್ಸ್ ವರ್ಕು. ಹಾಗೆ ನಮ್ಮ ಕ್ಲೈಂಟ್ಸ್ ರಿವ್ಯೂ ಕೂಡ ಶೇರ್ ಮಾಡ್ತೀನಿ, ಏನು ರಿವ್ಯೂ ಕೊಟ್ಟಿದ್ದಾರೆ ಅಂತ ನೀವೀಗ ನೋಡ್ಬೋದು.
ಹಾಂ, ಮಾಡ್ಕೊಟ್ಟಿದ್ದೀರ, ಚೆನ್ನಾಗಿ ಮಾಡ್ಕೊಟ್ಟು.
ಹೆಂಗ್ ಬೇಕು? ಚೆನ್ನಾಗಿ ಮಾಡಿಕೊಟ್ಟಿದ್ದೆ. ನೈಟ್ ಹೆಂಗಿತ್ತು ಆಂಟಿ?
ನೈಟು ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿದೆ ಅಂದರು. ನನ್ನ ಮಗಳಿಗೂ ಚೆನ್ನಾಗಿ ಕಾಣಿಸ್ತಾ ಇದ್ಲು.
ಹಾಂ ಹಾಂ,
ಎಲ್ಲರೂ ಎಲ್ಲಿ ಮಾಡಿಸಿದ್ರು ಅಂದರು. ನನ್ನ ಫ್ರೆಂಡು ಪೂಜಾ ಅಂತ ಹೇಳಿದ್ದೀನಿ.
ಹೌದಾ?
ನಿಮ್ಮ ಹೆಸರು?
ಜಯ ಅಂತ.
ಜಯ ಅಂತ. ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಹಾಂ, Jaya makeup aunty.
Good Pooja.
Thank you, thank you, thank you aunty.
ಇವ್ರದ್ದು ಬಂದು ಅಮ್ಮ ಮಗಳು ದಾಬಸ್ಪೇಟೆಯಲ್ಲಿ ನಾನ್ ಬ್ರೈಡಲ್ ಮೇಕಪ್ಗೆ ಬುಕ್ ಮಾಡ್ಕೊಂಡಿದ್ರು. ಅಲ್ಲಿಗೂ ಕೂಡ ನಮ್ಮ ಸ್ಟೂಡೆಂಟ್ ವರ್ಕ್ ಮಾಡಿ ಕೊಟ್ಟಿದ್ರು. ಅವರ ರಿವ್ಯೂ ನಾನು ಇವಾಗ ಶೇರ್ ಮಾಡಿದ್ದು. ಹಾಗೆ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಕೆಲವೊಂದು ಫೋಟೋಸ್ ಮೆಮೊರಿಯಾಗಿ ಇರಲಿ ಅಂತ ಇಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ. ನೆಕ್ಸ್ಟ್ ಮತ್ತಷ್ಟು ಒಂದು ಒಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ನನಗೂ ಕೂಡ ಒಂದು ಎನ್ಕರೇಜ್ಮೆಂಟ್ ಸಿಕ್ದಂಗೆ ಅನಿಸುತ್ತೆ. ಹಂಗಾಗಿ ಆದಷ್ಟು ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ. ಹಾಗೆ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ thank you so much ಹೇಳ್ತಾ, ಹಾಗೆ ನನ್ನ ಟೀಮಲ್ಲಿ ವರ್ಕ್ ಮಾಡಿರೋವಂಥ ನನ್ನ ಎಲ್ಲ ಸ್ಟೂಡೆಂಟ್ಸ್ಗೂ thanks ಹೇಳ್ತಾ, ಹಾಗೆ ನಮ್ಮನ್ನು ನಂಬಿ ಕೆಲಸ ಕೊಟ್ಟಂಥ ನಮ್ಮ ಎಲ್ಲ ಕ್ಲೈಂಟ್ಸ್ಗೂ ಕೂಡ thanks ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿಯಲ್ಲಿ ಕೂಡ ಇದೇ ಥರ ಏನಾದರೂ ಸ್ಪೆಷಲ್ ಒಕೇಶನ್ಸ್ ಇತ್ತಂದರೆ ನೀವು ಕೂಡ ಮೇಕಪ್ನ ಬುಕ್ ಮಾಡ್ಕೊಬೋದು. ಒಂದು ರೀಸನಬಲ್ ಪ್ರೈಸಲ್ಲಿ ಒಂದು ಒಳ್ಳೆ ಮೇಕಪ್ ಲುಕ್ನ ನಿಮಗೆ ಬಂದು ಕ್ರಿಯೇಟ್ ಮಾಡ್ಕೊಡೋಕ್ಕೆ ನಾವು ಕೂಡ ರೆಡಿಯಾಗಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೆ ನಾವು ಕೂಡ ಬೆಳೆಯೋಣ, ನಮ್ಮ ಜೊತೆಯಲ್ಲಿ ಇರೋರನ್ನು ಕೂಡ ಬೆಳೆಸೋಣ, ಹಾಗೆ ನಮ್ಮ ಸುತ್ತಮುತ್ತ ಇರೋರನ್ನು ಕೂಡ ಖುಷಿಯಾಗಿಡೋಣ, ನಮ್ಮನ್ನು ನಂಬಿ ಕೆಲಸ ಪಟ್ ಕೊಟ್ಟವ್ರಿಗೆ ಖುಷಿ ಪಡಿಸೋಣ ಅಂತ ಹೇಳ್ತಾ ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.